ಒಂದು ಸುಂದರವಾದ ಕಾಡಿನಲ್ಲಿ ಆನೆ ಮತ್ತು ನರಿ ಸ್ನೇಹಿತರಾಗಿರ್ತಾರೆ. ಆನೆ ಗಾತ್ರದಲ್ಲಿ ದೊಡ್ಡದಾಗಿದ್ದು ಆನೆಗೆ ಕಾಡಿನಲ್ಲಿ ಹೆಚ್ಚು ಮನ್ನಣೆ ಸಿಗ್ತಾ ಇರುತ್ತದೆ. ಇದನ್ನು ಗಮನಿಸಿದ ನರಿ ಆನೆಯ ಮೇಲೆ ಅಸೂಯೆ ಪಡುತ್ತದೆ. ಕಾಡಿನಲ್ಲಿ ಆನೆ ಏನೇ ನಿರ್ಧಾರ ಮಾಡಿದರೂ ಕೂಡ ನರಿಯ ಸಲಹೆ ಪಡೆಯುತ್ತಿರುತ್ತದೆ. ಒಂದು ದಿನ ಉಪಾಯ ಮಾಡಿ ಹೊಂಚು ಹಾಕಿದ ನರಿ ಕಾಡಿನಲ್ಲಿ ಆಳವಾದ ಕಂದಕ ಇರುವುದನ್ನು ಗಮನಿಸಿ, ಇಲ್ಲಿ ಸಾಮಾನ್ಯ ಪ್ರಾಣಿಗಳು ಮಾತ್ರ ನಡೆದಾಡುತ್ತವೆ ಎಂದು ಗಮನಿಸುತ್ತದೆ. ಇದು ನರಿಗೆ ಮಾತ್ರ ಗೊತ್ತಿರುತ್ತದೆ. ಅದೇ ಜಾಗದಲ್ಲಿ ಆನೆ ಮತ್ತು ನರಿ ಹೋಗುತ್ತಿರುತ್ತವೆ. ನರಿ ಮುಂದೆ ಹೋಗುತ್ತದೆ, ಆನೆ ಹಿಂದೆ ಬರುತ್ತದೆ. ಆನೆ ತನ್ನ ಭಾರದಿಂದ ಕಂದಕಕ್ಕೆ ಬೀಳುತ್ತದೆ. ಕಂದಕದಲ್ಲಿ ಬಿದ್ದ ಆನೆ ತುಂಬ ರೋದನೆ ಪಡುತ್ತದೆ. ಇಲ್ಲಿ ಮತ್ತೆ ಉಪಾಯ ಮಾಡಿದ ನರಿ ಕಾಡಿನಲ್ಲಿ ಉಳಿದ ಎಲ್ಲ ಪ್ರಾಣಿಗಳನ್ನು ಕರೆದು ಆನೆಯು ಮೇಲೆ ಬರುವಂತೆ ಸಹಾಯ ಮಾಡುತ್ತದೆ. ಮೇಲೆ ಬಂದ ನಂತರ ಆನೆ ಅಲ್ಲಿ ಕಂದಕ ಇರುವುದು ನನಗೆ ತಿಳಿದೇ ಇಲ್ಲ ಎಂದು ನರಿಗೆ ಹೇಳುತ್ತದೆ. ಆಗ ನರಿ ಹೇಳುತ್ತದೆ, ನೀನು ಕಾಡಿಗೆ ದೊಡ್ಡವನಲ್ವಾ, ನಿನಗೆ ಎಲ್ಲ ತಿಳಿದಿರಬೇಕಲ್ಲವೇ ಎಂದು ಹೇಳಿದಾಗ ಆಗ ಆನೆ ಹೇಳುತ್ತದೆ, ನಾನು ಕಾಡಿನಲ್ಲಿ ದೊಡ್ಡವನೇ ನಿಜ, ಆದರೆ ಬುದ್ಧಿವಂತನಲ್ಲ. ನೀನು ಬುದ್ಧಿವಂತ ಎಂದು ನಾನು ನಿನ್ನ ಸ್ನೇಹ ಮಾಡಿದ್ದೇನೆ ಎಂದು ಹೇಳುತ್ತದೆ. ಆಗ ನರಿಗೆ ಅರಿವಾಗುತ್ತದೆ, ಕಾಡಿನಲ್ಲಿ ಇರುವ ಪ್ರತಿಯೊಂದು ಜೀವಿಗೂ ಅದರದ್ದೇ ಆದಂತಹ ಬುದ್ಧಿವಂತಿಕೆ ಇರುತ್ತದೆ. ನಾನು ನನ್ನ ಸಮುದಾಯ ಬುದ್ಧಿವಂತ ಅಂತ ತಿಳಿದದ್ದೇ ನನ್ನ ಸ್ನೇಹಕ್ಕೆ ಮುಳುವಾಯಿತು ಎಂದು ಅರಿತ ನರಿ ಎಲ್ಲ ಪ್ರಾಣಿಗಳಿಗೂ ಗೌರವ ನೀಡಿ ಎಲ್ಲ ಪ್ರಾಣಿಗಳನ್ನು ಅರಿತು ಶಕ್ತಿಯುತ ಸ್ನೇಹಿತನಾದ ಆನೆಯೊಂದಿಗೆ ಸೇರಿ ಉಳಿದ ಎಲ್ಲ ಪ್ರಾಣಿಗಳೊಂದಿಗೆ ಸ್ನೇಹಯುತ ಸೌಹಾರ್ದತೆಯಿಂದ ಉತ್ತಮವಾಗಿ ಕಾಡಿನಲ್ಲಿ ಎಲ್ಲರೂ ಒಂದೇ ಎನ್ನುವಂತೆ ಜೀವನ ನಡೆಸೋಣ ಎನ್ನುವ ನಿರ್ಧಾರವನ್ನು ಮಾಡುತ್ತದೆ.